ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಹನ್ನೆರಡು. ಕ್ಷಮಾಳನ್ನು ಕಾಲೇಜಿಗೆ ಕಳುಹಿಸುವಂತೆ ಗಂಡನನ್ನು ಒಪ್ಪಿಸುವಲ್ಲಿ ಶ್ಯಾಮಲಾ ಕೊನೆಗೂ ಸಫಲರಾಗಿದ್ದರು. ಏನಮ್ಮ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ಯಾ, ಅಂಥದ್ರಲ್ಲಿ ನಿನ್ನ ಬ್ಯೂಟಿನ ನೋಡಬಾರ್ದು ಅಂತ ಅಂದರೆ ಹೇಗೇಳು? ಮೈತ್ರಿಯನ್ನು ಸುತ್ತುವರೆದಿದ್ದ ನಾಲ್ಕೈದು ಪುಂಡ ಹುಡುಗರು ಮನಸ್ಸೋ ಇಚ್ಛೆ ಅವಳನ್ನು ರೇಗಿಸತೊಡಗಿದ್ದರು. ಕಾಲೇಜಿನ ಮೊದಲನೇ ದಿನ ಬೇಗನೆ ಎದ್ದು ಅಮ್ಮನಿಗೆ ತನ್ನ ಕೈಲಾದ ಸಹಾಯ ಮಾಡಿ ದೇವರ ಆಶೀರ್ವಾದ ಪಡೆದು ಬಸ್ಸು ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದ ಕ್ಷಮಾಳಿಗೆ ಕಾಮುಕರ ಪುಂಡಾಟಕ್ಕೆ ಸಿಲುಕಿ ನಲುಗುತ್ತಿದ್ದ ಮೈತ್ರಿಯನ್ನು ಕಂಡು ಕನಿಕರ ಹುಟ್ಟಿತು. ತೆಳು ಗುಲಾಬಿ ಬಣ್ಣದ ಟೈಟ್ ಟೀ ಶರ್ಟ್, ನೀಲಿ ಜಗ್ಗಿನ್ಸ್ ಧರಿಸಿ ಚೋಟುದ್ದದ ಕೂದಲನ್ನು ಮೇಲಕ್ಕೆ ಎತ್ತಿ ಕಟ್ಟಿದ್ದ ಶ್ವೇತವರ್ಣದ ಚೆಲುವೆ ಮೈತ್ರಿಯ ಅಂದ ಚಂದ ನೋಡುಗರ ಕಣ್ಣು ಕುಕ್ಕುತ್ತಿತ್ತು. ಇಷ್ಟು ದಿನ ಶಾಲೆಗೆ ಸಮವಸ್ತ್ರ ಧರಿಸಿಕೊಂಡು ಹೋಗುತ್ತಿದ್ದ ಮೈತ್ರಿ ಇತರೆ ಕಾಲೇಜಿನ ಹುಡುಗ ಹುಡುಗಿಯರನ್ನು ಕಂಡಾಗಲೆಲ್ಲ ತಾನೂ ಕೂಡ ಹೀಗೆಯೇ ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿ ಚಿಟ್ಟೆಯಂತೆ ಹಾರಬೇಕೆಂದು ಮನಸ್ಸು ಬಯಸುತ್ತಿತ್ತು. ಈಗ ಆ ಸಂದರ್ಭ ಒದಗಿ ಬರುತ್ತಿದ್ದಂತೆ ತನ್ನಿಷ್ಟದ ಬಣ್ಣದ ಪ್ಯಾಂಟು ಶರ್ಟ್ ಧರಿಸಿ ಒಂಟಿಯಾಗಿ ಬಸ್ಸು ನಿಲ್ದಾಣದಲ್ಲಿ ನಿಂತಿದ್ದವಳ ಕೈಕಾಲುಗಳು ನಡುಗುತ್ತಿದ್ದವು. ನಾನು ಎಂತಹ ಕೆಲಸ ಮಾಡಿಬಿಟ್ಟೆ? ಅಪ್ಪ ಅಮ್ಮ ನಾನು ಹೊರಡುವಾಗಲೇ ಹೇಳಿದ್ದರು, ಈ ಶೋಕಿಯೆಲ್ಲ ನಮ್ಮಂಥವರಿಗೆ ಅಲ್ಲ ಮಗಳೇ, ಹೊರಗಿನ ಪ್ರಪಂಚ ಸರಿ ಇಲ್ಲ, ನಾವು ಮೈತುಂಬ ಬಟ್ಟೆ ಹಾಕಿಕೊಂಡರೇನೆ ಸಿಹಿಗೆ ಇರುವೆ ಮುತ್ತಿಕೊಳ್ಳುವಂತೆ ಮುತ್ತಿಕೊಳ್ಳುವ ಪೋಲಿ ಹುಡುಗರು ಬೀದಿಗೆ ಒಬ್ಬೊಬ್ಬರು ಇದ್ದೇ ಇರ್ತಾರೆ. ಅಂತಹುದರಲ್ಲಿ ನೀನು ಈ ರೀತಿ ಬಟ್ಟೆ ಹಾಕಿಕೊಳ್ಳುವುದು ನಮಗೇಕೋ ಸರಿ ಕಾಣುತ್ತಿಲ್ಲ ಅಂತ. ಆದರೆ ಅವರು ಎಷ್ಟೇ ಹೇಳಿದ್ದರೂ ಅವರ ಮಾತನ್ನು ತಿರಸ್ಕರಿಸಿದ್ದಕ್ಕೆ ನನಗೆ ಸರಿಯಾಗಿಯೇ ಆಗ್ತಿದೆ. ಮೈತ್ರಿ ತಾನು ಮಾಡಿಕೊಂಡ ಎಡವಟ್ಟಿನಿಂದಾಗಿ ಕಾಲೇಜಿಗೆ ತೆರಳುವ ಮೊದಲ ದಿನವೇ ಫಜೀತಿಯಲ್ಲಿ ಸಿಲುಕಿದ್ದಳು. ಅದಕ್ಕೆ ಹೇಳುವುದು, ದೊಡ್ಡವರು ಹೇಳುವ ಮಾತನ್ನು ಕೇಳಬೇಕು ಅಂತ. ಈಗ ಎಂತ ಮಾಡೋದು ಭಗವಂತ ತನ್ನೊಳಗೆ ಹೇಳಿಕೊಂಡು ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ದೇವರನ್ನು ಪ್ರಾರ್ಥಿಸುತ್ತಿರುವಾಗಲೇ, ಹಲೋ ಮಿಸ್ಟರ್, ಪಾಪದ ಹುಡುಗಿಯನ್ನು ಎಂತಕ್ಕೆ ಅಷ್ಟೊಂದು ಗೋಳು ಹೊಯ್ಕೊಳ್ತಾ ಇದ್ದೀರಾ? ಎಲ್ಲಿಂದಲೋ ಬಂದ ಸುಮಧುರ ಧ್ವನಿಯತ್ತ ನಾಲ್ವರು ಪುಂಡರು ಮುಖ ಮಾಡಿದರು. Wow, really amazing. ಪ್ರೀತಿಗೆ ಮತ್ತೊಂದು ಹೆಸರು ತಾಜ್ ಮಹಲ್ ಅಂತಾರೆ. ಆದರೆ ಈ ಬ್ಯೂಟಿ ಮುಂದೆ ಆ ತಾಜ್ ಮಹಲ್ ಕೂಡ ಏನೇನೋ ಅಲ್ಲ ಅನ್ನಿಸ್ತಿದೆ. ಅಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ದಿನ ನಾವು ಇಲ್ಲೇ ಠಿಕಾಣಿ ಹೂಡಿರ್ತೀವಿ, ಒಂದು ದಿನವೂ ಈ ಬ್ಯೂಟಿ ನಮ್ಮ ಕಣ್ಣಿಗೆ ಬೀಳಲೇ ಇಲ್ವಲ್ಲ.
ಯಾಕೆ ಡಿಯರ್, ಬರೀ ಅವಳನ್ನು ಮಾತ್ರ ಹೊಗಳುತ್ತಿದ್ದೀವಿ ಅಂತ ಕೋಪ ಬರ್ತಾ ಇದ್ಯಾ? ಕೋಪ ಮಾಡ್ಕೋಬೇಡ ಬಾ ನನ್ನ ಗಿಣಿ. ಒಂದು ಕಡೆ ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿರೋ ಸಿಟಿ ಬ್ಯೂಟಿ, ಇನ್ನೊಂದು ಕಡೆ ಚೂಡಿದಾರ ಧರಿಸಿರೋ ಕಾಡು ಮಲ್ಲಿಗೆ, ಡಬಲ್ ಧಮಾಕ, ಯಾರಿಗುಂಟು ಯಾರಿಗಿಲ್ಲ ಎನ್ನುತ್ತಲೇ ಗುಂಪಿನಲ್ಲಿದ್ದ ಒಬ್ಬಾತ ಕ್ಷಮಾ ಹಾಗೂ ಮೈತ್ರಿಯ ಹೆಗಲ ಮೇಲೆ ಕೈ ಹಾಕಲು ಮುಂದಾದನಷ್ಟೇ. ಅಷ್ಟರಲ್ಲಾಗಲೇ ಕ್ಷಮಾಳ ಬೆರಳಿನ ಗುರುತು ಅಚ್ಚುಕಟ್ಟಾಗಿ ಆತನ ಕೆನ್ನೆಯಲ್ಲಿ ಮೂಡಿದ್ದವು. ಅವನು ಕೋಪದಿಂದ ಕಟಕಟನೆ ಹಲ್ಲು ಕಡಿಯುತ್ತಾ ಕ್ಷಮಾಳನ್ನೇ ದುರುಗುಟ್ಟಿಕೊಂಡು ನೋಡತೊಡಗಿದನು. ಹಲೋ ಮಿಸ್ಟರ್, ಹೆಣ್ಣು ಮಕ್ಕಳು ಅಂದರೆ ಕೈಯಲ್ಲಿ ಆಗದವರು ಅಂತ ತಿಳಿದುಕೊಂಡಿದ್ದೀರಾ? ಮನೆಯಲ್ಲಿ ಹೆತ್ತವರು ಕಷ್ಟಪಟ್ಟು ನಿಮ್ಮನ್ನು ಕಾಲೇಜಿಗೆ ಓದಲಿಕ್ಕೆ ಕಳಿಸ್ತಾರೆ. ಆದರೆ ನೀವು ಮಾತ್ರ ತಿಂದು ಉಂಡು ಸಿಕ್ಕ ಸಿಕ್ಕ ಹುಡುಗಿಯರನ್ನೆಲ್ಲ ರೇಗಿಸಿಕೊಂಡು ಕಾಲ ಕಳೀತೀರ. ಮೊದಲು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದನ್ನು ಕಲಿತ್ಕೊಳ್ಳಿ. ಅವಳು ಉಪದೇಶ ಮಾಡುತ್ತಿದ್ದರೆ ಅವನ ಕೋಪ ಉತ್ತುಂಗಕ್ಕೇರತೊಡಗಿತ್ತು. ಹೇ ಹುಡುಗಿ, ಈ ನಾಗ ಅಲಿಯಾಸ್ ನಾಗಾರ್ಜುನನನ್ನೇ ಹೆದರಿ ಹಾಕಿಕೊಳ್ಳೋ ದುಸ್ಸಾಹಸ ಮಾಡ್ತಿದ್ಯಾ ಅಲ್ವಾ? ನಾನು ಯಾರು ಅಂತ ಗೊತ್ತಿಲ್ಲದೆ ನನ್ನ ಕೆನ್ನೆಗೆ ಹೊಡೆದು ತಪ್ಪು ಮಾಡಿಬಿಟ್ಟೆ. ಇದರ ಪರಿಣಾಮ ಮುಂದೆ ಏನಾಗುತ್ತೆ ಅನ್ನೋದನ್ನು ನೀನು ನೋಡಿಯೇ ನೋಡ್ತೀಯ. ಇವತ್ತು ನೀನು ಮಾಡಿದ ಅವಮಾನಕ್ಕೆ ನಾನು ಸೇಡು ತೀರಿಸಿಕೊಳ್ಳದೆ ಬಿಡೋದಿಲ್ಲ. ಇಷ್ಟು ಜನರ ಮುಂದೆ ನನ್ನನ್ನು ಅವಮಾನ ಮಾಡಿದ್ಯಾ ಅಲ್ವಾ? ನೋಡ್ತಾ ಇರು, ಇದೇ ಜನರ ಮುಂದೆ ಮುಂದೊಂದು ದಿನ ನಿನ್ನ ಗತಿ ಏನಾಗುತ್ತೆ ಅಂತ. ಆವೇಶದಿಂದ ಕಿರುಚುತ್ತಾ ಮುಂದೆ ಬಂದವನು ಇನ್ನೇನು ಅವಳ ದಾವಣಿಗೆ ಕೈ ಹಾಕಲು ಮುಂದಾಗುತ್ತಿದ್ದಂತೆ ನೆರೆದಿದ್ದ ಜನರೆಲ್ಲರೂ ಅವನನ್ನು ಮುತ್ತಿಗೆ ಹಾಕಿ ಹೊಡೆಯಲಾರಂಭಿಸಿದರು. ಉಳಿದ ಮೂವರು ತಮ್ಮ ಸ್ನೇಹಿತನಿಗಾದ ಪರಿಸ್ಥಿತಿಯನ್ನು ಕಂಡು ಅಲ್ಲಿಂದ ಕಾಲ್ಕಿತ್ತಿದ್ದರು. ಅಷ್ಟರಲ್ಲಿ ಕಾಲೇಜಿನ ಕಡೆ ತೆರಳುವ ಬಸ್ಸು ನಿಲ್ದಾಣದಲ್ಲಿ ಬಂದು ನಿಂತಿತ್ತು. ತಮ್ಮ ಸಹಾಯಕ್ಕೆ ಧಾವಿಸಿದ್ದವರಿಗೆಲ್ಲ ಕೈಮುಗಿದು ಕೃತಜ್ಞತೆ ಸಲ್ಲಿಸಿದ ಕ್ಷಮಾ ಹಾಗೂ ಮೈತ್ರಿ ಒಟ್ಟಾಗಿ ಬಸ್ಸನ್ನು ಹತ್ತಿದರೆ, ಇವತ್ತು ಹೇಗೋ ಬಚಾವಾದೆ, every day is not Sunday. ನನಗಾದ ಅವಮಾನಕ್ಕಿಂತ ನೂರು ಪಟ್ಟು ಅವಮಾನವನ್ನು ಎದುರಿಸೋದಕ್ಕೆ ಸಿದ್ಧಳಾಗು. ಕ್ಷಮಾಳಿಂದ ಅವಮಾನಕ್ಕೊಳಗಾಗಿದ್ದ ನಾಗಾರ್ಜುನ ಬಸ್ಸು ತನ್ನ ಕಣ್ಣಿನಿಂದ ಮರೆಯಾಗುವವರೆಗೂ ಕ್ಷಮಾಳನ್ನೇ ತಿನ್ನುವಂತೆ ನೋಡುತ್ತಾ ನಿಂತನು. ಬಳಿಕ ಮೈ ಮೇಲೆ ಬಿದ್ದಿದ್ದ ಪೆಟ್ಟಿನಿಂದಾಗಿ ನಡೆಯಲಾಗದೆ ನಿಧಾನದಲ್ಲಿ ಕಾಲೆಳೆಯುತ್ತಾ ಅಲ್ಲಿಂದ ತೆರಳಿದ್ದನು. ಬಸ್ಸಿನಲ್ಲಿ ಅಕ್ಕಪಕ್ಕ ಕುಳಿತ ಮೈತ್ರಿ ಹಾಗೂ ಕ್ಷಮಾ ಒಬ್ಬರಿಗೊಬ್ಬರು ಮುಖ ಮುಖ ನೋಡಿಕೊಂಡು ಮಂದಹಾಸ ಬೀರಿದರು. ನಿಮ್ಮಿಂದ ಬಹಳ ಉಪಕಾರವಾಯಿತು. ನೀವು ಇವತ್ತು ನನ್ನ ಸಪೋರ್ಟ್ಗೆ ಬರದೇ ಇದ್ದಿದ್ದರೆ ನನ್ನ ಕಥೆ ಎಂತ ಆಗ್ತಿತ್ತೋ ಏನೋ. ನನ್ನಿಂದ ನೀವು ಕೂಡ ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮೈತ್ರಿ ಕ್ಷಮಾಳ ಎದುರು ಕೈ ಜೋಡಿಸಿದಳು. ಚೇಚೆ, ನೀವೆಂತಕ್ಕೆ ಇಷ್ಟು ಸಂಕಟ ಪಟ್ಟುಕೊಳ್ತೀರಾ? ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ದರೂ ನಾನು ಹಾಗೆಯೇ ನಡೆದುಕೊಳ್ತಾ ಇದ್ದೆ. ಅವಳ ಕೈಗಳನ್ನು ಕೆಳಗಿಳಿಸಿದ ಕ್ಷಮ, ಇಂತಹ ಹುಡುಗರು ಬೀದಿಗೆ ಒಬ್ಬೊಬ್ಬರು ಇರ್ತಾರೆ. ನಮ್ಮ ಧೈರ್ಯ ಸ್ಥೈರ್ಯದ ಬಗ್ಗೆ ನಮಗೆ ಅರಿವಿದ್ರೆ ಎಂತ ಸಹ ಆಗುವುದಿಲ್ಲ.
ಎಂದು ಅವಳಿಗೆ ಧೈರ್ಯ ತುಂಬಿದಳು. ಮೈತ್ರಿ ಅವಳ ಮಾತಿನ ಒಳಾರ್ಥ ಅರಿತವಳಂತೆ, ನಿಮ್ಮ ಮಾತು ನಿಜ, ನನ್ನ ತಂದೆ ತಾಯಿ ಸಹ ಇದನ್ನೇ ಹೇಳ್ತಾ ಇದ್ರು, ನಾನು ಅವರ ಮಾತನ್ನು ಯಾವತ್ತೂ ಮೀರಿರಲಿಲ್ಲ ಎಂದು ತನ್ನ ಉಡುಗೆಯನ್ನು ನೋಡಿಕೊಂಡು ತಪ್ಪಿತಸ್ಥಳಂತೆ ತಲೆ ತಗ್ಗಿಸಿದಳು. ನೋಡಿ, ನೀವು ನನ್ನ ಮಾತನ್ನು ತಪ್ಪು ತಿಳಿದುಕೊಂಡ್ರಿ ಅನ್ನಿಸ್ತದೆ. ನಾನು ನಿಮ್ಮ ಬಟ್ಟೆಯ ಬಗ್ಗೆ ಮಾತನಾಡಲಿಲ್ಲ. ನಮ್ಮ ಇಷ್ಟದಂತೆ ನಾವು ಯಾವ ಬಟ್ಟೆಯನ್ನಾದರೂ ಧರಿಸಬಹುದು, ಆದರೆ ಅದು ನಮ್ಮ ಮರ್ಯಾದೆಯನ್ನು ತೆಗೆಯುವಂತೆ ಇರಬಾರದಲ್ಲವಾ? ನಾನು ಹೇಳಿದ್ದು ಅದರ ಬಗ್ಗೆ ಅಲ್ಲ. ಆ ಪುಂಡರು ನಿಮ್ಮನ್ನು ಅಷ್ಟು ರೇಗಿಸುತ್ತಾ ಇದ್ರೂ ನೀವು ತಲೆ ತಗ್ಗಿಸಿ ನಿಂತಿದ್ದೀರಲ್ಲ, ಅದು ನನಗೆ ಸರಿ ಕಾಣಲಿಲ್ಲ. ನಾವು ಭಯದಿಂದ ಸುಮ್ಮನೆ ಇದ್ದಷ್ಟು ಅವರು ನಮ್ಮನ್ನು ಭಯ ಬೀಳಿಸುತ್ತಲೇ ಇರ್ತಾರೆ. ಅದೇ ನಾವು ಒಮ್ಮೆ ತಿರುಗಿ ಬಿದ್ದರೆ ಹೆದರಿಕೊಂಡು ಓಡಿ ಹೋಗ್ತಾರೆ. ನಾನು ಇಷ್ಟೊಂದು ಮಾತನಾಡಬಲ್ಲೆ, ಅಂತಹ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಬಲ್ಲೆ ಅಂತ ನನಗೂ ಸಹ ಈಗಲೇ ಗೊತ್ತಾದದ್ದು. ಪರಿಸ್ಥಿತಿ ನಮ್ಮನ್ನು ಯಾವ ರೀತಿಯಾದರೂ ಬದಲಿಸಬಹುದು. ಕ್ಷಮಾಳ ಮಾತುಗಳು ಮೈತ್ರಿಗೂ ಸರಿ ಎನಿಸಿತು. ಹೌದು, ನಿಮ್ಮ ಮಾತು ಅಕ್ಷರಶಃ ಸತ್ಯ ಎಂದು ತಲೆ ಆಡಿಸಿದಳು. ಬಸ್ಸು ಕಾಲೇಜು ತಲುಪುವುದರೊಳಗಾಗಿ ಅವರಿಬ್ಬರು ಒಳ್ಳೆಯ ಸ್ನೇಹಿತೆಯರಾದರು. ಇಬ್ಬರು ಕಲಾ ವಿಭಾಗವನ್ನೇ ಆಯ್ಕೆ ಮಾಡಿಕೊಂಡಿದ್ದರಿಂದ ಒಂದೇ ಕೋಣೆಯಲ್ಲಿ ಅಕ್ಕಪಕ್ಕ ಕುಳಿತುಕೊಂಡರು. ವಾರಗಳ ಒಳಗಾಗಿ ಅವರಿಬ್ಬರ ಸ್ನೇಹ ಗಾಢವಾಗಿ ಬೆಳೆಯಿತು. ಇಷ್ಟು ದಿನ ಮನೆಯಲ್ಲಿ ಶ್ಯಾಮಲಾರನ್ನು ಹೊರತುಪಡಿಸಿ ತನ್ನವರಿದ್ದೂ ಇಲ್ಲದವಳಂತೆ ಒಬ್ಬಂಟಿಯಾಗಿದ್ದ ಕ್ಷಮಾಳಿಗೆ ಮೈತ್ರಿಯ ಗೆಳೆತನ ಹೆಚ್ಚು ಖುಷಿ ತಂದುಕೊಟ್ಟಿತ್ತು. ಮೊದಲು ತನ್ನ ಸ್ನೇಹಿತೆ ಮೈತ್ರಿಗೆ ಮಾತ್ರ ಅಚ್ಚುಮೆಚ್ಚಾಗಿದ್ದ ಕ್ಷಮ ಕೆಲವು ತಿಂಗಳುಗಳಲ್ಲಿಯೇ ಕಾಲೇಜಿನ ಬಹುತೇಕರ ಸ್ನೇಹವನ್ನು ಪಡೆದುಕೊಂಡಿದ್ದಳು. ಜೊತೆ ಜೊತೆಗೆ ಓದಿನಲ್ಲಿ ಸದಾ ಮುಂದಿರುತ್ತಿದ್ದ ಅವಳು ತರಗತಿಯ ಎಲ್ಲ ಉಪನ್ಯಾಸಕರ ನಲ್ಮೆಯ ವಿದ್ಯಾರ್ಥಿನಿಯಾದಳು. ಪ್ರತಿದಿನ ಕಾಲೇಜಿನಲ್ಲಿ ನಡೆದ ಪ್ರತಿಯೊಂದು ಘಟನೆಗಳನ್ನು ಶ್ಯಾಮಲಾರ ಬಳಿ ಹೇಳಿಕೊಳ್ಳುತ್ತಿದ್ದ ಕ್ಷಮಾಳಿಗೆ ತಂಗಿ ತಮ್ಮನ ಜೊತೆ ಕುಳಿತು ಹರಟಬೇಕೆಂಬ ಮನಸ್ಸಿದ್ದರೂ ಅವರಿಬ್ಬರೂ ಅವಳ ಹತ್ತಿರವೂ ಸುಳಿಯುತ್ತಿರಲಿಲ್ಲ. ಮೊದಲಿನಿಂದ ಅವಳಿಂದ ದೂರವೇ ಉಳಿದಿದ್ದ ರಾಜಾರಾಯರು ಕೂಡ ಅವಳ ಬಗೆಗೆ ಅಷ್ಟೇನೂ ಗಮನ ಹರಿಸುತ್ತಿರಲಿಲ್ಲ. ಮಗಳು ಕಾಲೇಜು ಮೆಟ್ಟಿಲು ಹತ್ತುವುದನ್ನು ಸಹಿಸಲಾಗದಿದ್ದರೂ ಹೆಂಡತಿಯ ಮುಖ ನೋಡಿ ಸುಮ್ಮನಾಗುತ್ತಿದ್ದರು. ಪ್ರಥಮ ವರ್ಷದ ಪಿಯುಸಿಯಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದ ಕ್ಷಮಾ ಹಾಗೂ ಮೈತ್ರಿ ದ್ವಿತೀಯ ವರುಷದ ಪರೀಕ್ಷೆಗಾಗಿ ಹಗಲಿರುಳೆನ್ನದೆ ಓದಿನಲ್ಲಿಯೇ ಮುಳುಗಿರುತ್ತಿದ್ದರು. ಹೀಗೊಮ್ಮೆ ಕಾಲೇಜು ಮುಗಿಸಿಕೊಂಡು ಮನೆಗೆ ಹೊರಡುವ ಸಂದರ್ಭದಲ್ಲಿ ಕ್ಷಮಾ ಎಷ್ಟೇ ಬೇಡವೆಂದರೂ ಮೈತ್ರಿ ಹಿಂಸೆಯಿಂದ ಅವಳನ್ನು ತನ್ನ ಮನೆಗೆ ಕರೆದೊಯ್ದಿದ್ದಳು. ಇಷ್ಟು ದಿನ ತಾನಾಯಿತು ತನ್ನ ಓದಾಯಿತು ಎಂದು ತನ್ನ ಪಾಡಿಗೆ ತಾನಿರುತ್ತಿದ್ದ ಕ್ಷಮಾಳಿಗೆ ತನ್ನ ಗೆಳತಿಯ ಮನೆಗೆ ಹೋಗಬೇಕೆಂಬ ಮನಸ್ಸಿದ್ದರೂ ತಾನು ತಡವಾಗಿ ಮನೆ ಸೇರಿದರೆ ತಂದೆ ಮುನಿಸಿಕೊಳ್ಳುತ್ತಾರೆಂದು ತನ್ನ ಆಸೆಗೆ ಬೇಲಿ ಕಟ್ಟಿದ್ದಳು. ಆದರೆ ಇಂದು ಏನೇ ಮಾಡಿದರೂ ಗೆಳತಿ ಕೇಳದಿದ್ದಾಗ ಅವಳ ಮಾತುಗಳನ್ನು ಅಲ್ಲಗಳೆಯಲಾಗದೆ ಅವಳೊಂದಿಗೆ ತೆರಳಿದ್ದಳು. ಮೈತ್ರಿ, ಬಂದ್ಯಾ ಮಗಳೇ, ಎಂತಕ್ಕೆ ಹೆಣೆ ಇವತ್ತು ಇಷ್ಟು ಹೊತ್ತಾದದ್ದು? ಸೋಫಾದ ಮೇಲೆ ಕುಳಿತು ಮಗಳ ಬರುವಿಕೆಗಾಗಿಯೇ ಕಾಯುತ್ತಿದ್ದ ಚಿದಾನಂದ ಮೂರ್ತಿಗಳು ಮಗಳು ಬಂದೊಡನೆ ಅವಳನ್ನು ತಬ್ಬಿ ಮುದ್ದಿಸಿದರು. ಎಂತ ಇಲ್ಲ ಅಪ್ಪ, ನಾನು ಎಲ್ಲ ಹೇಳ್ತೇನೆ, ನೀವು ಗಾಬರಿ ಮಾಡಿಕೊಳ್ಬೇಡಿ. ಮೈತ್ರಿ ಅಪ್ಪನ ಕೈ ಹಿಡಿದು ಪುನಃ ಸೋಫಾದ ಮೇಲೆ ಕುಳ್ಳಿರಿಸಿದಳು. ಏನೂ ಇಲ್ಲ ಅಂತ ಹೇಳ್ತೀಯ, ಮತ್ತೆಂತಕ್ಕೆ ತಡವಾಗಿ ಬಂದದ್ದು? ಮಗಳೊಂದಿಗೆ ಮಾತನಾಡುತ್ತಿದ್ದ ಚಿದಾನಂದ ಮೂರ್ತಿಗಳ ದೃಷ್ಟಿ ಅವಳ ಹಿಂಬದಿಯಲ್ಲಿ ನಿಂತಿದ್ದ ಕ್ಷಮಾಳ ಕಡೆಗೆ ಹರಿಯಿತು. ಹೋ, ಯಾರನ್ನೋ ಜೊತೆಯಲ್ಲಿಯೇ ಕರೆದುಕೊಂಡು ಬಂದಿದ್ದೀಯಾ ಪದ್ಮ? ಇಲ್ಲಿ ನೋಡು ಮಾರೈತಿ, ನಿನ್ನ ಮಗಳು ಯಾರನ್ನೋ ಕರೆದುಕೊಂಡು ಬಂದಿದ್ದಾಳೆ. ಮೂರ್ತಿಗಳು ಸಂತೋಷದಿಂದ ಹೆಂಡತಿಯನ್ನು ಕೂಗಿದರು. ಗೆಳತಿಯ ಕೈ ಹಿಡಿದು ಒಳಬಂದ ಮೈತ್ರಿ, ಅಪ್ಪ, ನಾನು ಹೇಳ್ತಾ ಇದ್ದೇನಲ್ಲ, ನನ್ನ ಜೀವದ ಗೆಳತಿ, ಇವಳಿಂದಲೇ ಇವತ್ತು ಮನೆಗೆ ಬರೋದು ಹತ್ತು ನಿಮಿಷ ತಡ ಆದದ್ದು. ಎಷ್ಟು ಸಲ ಇವಳನ್ನು ಕರೀತಾ ಇದ್ದೆ, ಬರುವುದಿಲ್ಲ ಅಂತ ಒಂದೇ ಹಠ ಮಾಡ್ತಾ ಇದ್ಲು. ಅದಕ್ಕೆ ಇವತ್ತು ಇವಳ ಎಕ್ಸ್ಕ್ಯೂಸ್ಗಳೊಂದನ್ನು ಕೇಳದೆ ಜೊತೆಯಲ್ಲಿಯೇ ಕರೆದುಕೊಂಡು ಬಂದುಬಿಟ್ಟೆ ಎಂದು ಸಂಭ್ರಮದಿಂದ ಕುಣಿದಾಡಿದಳು. ಅವಳ ಮಾತು ಮುಗಿಯುವುದರೊಳಗಾಗಿ ಅಡುಗೆ ಕೋಣೆಯಲ್ಲಿದ್ದ ಪದ್ಮಾವತಿ ಮಗಳ ಮುಂದೆ ಹಾಜರಿದ್ದರು. ಕ್ಷಮಾಳ ವೇಷಭೂಷಣ ನೋಡಿದೊಡನೆಯೇ ಅವಳು ಯಾರಿರಬಹುದು ಎಂದು ಊಹಿಸಿದ ಪದ್ಮಾವತಿ, ಬಾ ಕ್ಷಮಾ, ಕುಳಿತುಕೋ, ನಾಳೆಗೆ ಇಡ್ಲಿ ಮಾಡುವಂತ ಒರಳು ಕಲ್ಲಿನಲ್ಲಿ ಉದ್ದಿನ ಹಿಟ್ಟನ್ನು ಆಡಿಸ್ತಾ ಇದ್ದೆ, ಇವಳು ಕರೆದಳು ಅಂತ ಹಾಗೆ ಎದ್ದು ಬಂದುಬಿಟ್ಟೆ, ಒಂದು ನಿಮಿಷ ಬಂದೆ ಎನ್ನುತ್ತಾ ಕೈ ತೊಳೆಯಲು ಅಡುಗೆ ಕೋಣೆಗೆ ತೆರಳಿದರು. ಪರಿಚಯವೇ ಇರದವರ ಬಾಯಿಯಿಂದ ತನ್ನ ಹೆಸರನ್ನು ಕೇಳಿ ಕ್ಷಮಾಳಿಗೆ ಆಶ್ಚರ್ಯವೆನಿಸಿತಾದರೂ ಗೆಳತಿಯ ಬಗೆಗೆ ಇಂಚಿಂಚು ತಿಳಿದಿದ್ದವಳಿಗೆ ಇದು ಮೈತ್ರಿಯ ಕೆಲಸವೇ ಎಂದು ಅರಿಯಲು ಹೆಚ್ಚಿನ ಸಮಯ ಬೇಕಾಗಿರಲಿಲ್ಲ. ಕಾಲೇಜಿನ ಮೊದಲ ದಿನವೇ ಮೈತ್ರಿಗೆ ಸಹಾಯ ಮಾಡಲು ಹೋಗಿ ಕ್ಷಮಾ ತಾನಾಗಿಯೇ ಸಮಸ್ಯೆಯಲ್ಲಿ ಸಿಲುಕಿದಳೆ. ಕ್ಷಮಾ ಗೆಳತಿಯ ಮನೆಗೆ ತೆರಳಿರುವ ವಿಷಯ ರಾಯರಿಗೆ ತಿಳಿದರೆ ಏನಾಗಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಇವತ್ತಿನ ಸಂಚಿಕೆ ಹೇಗನಿಸ್ತು? ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.